ಎಲ್ಲರಿಗೂ ನಮಸ್ಕಾರ. ನಾನು ವಸೀಮ್. ನನ್ನ ಚಾನಲ್ ಹೆಸರು the Waseem vlogs. ಮೊದಲು ನಾನು ಎಲ್ಲ ಬ್ಲಾಗ್ ಹಿಂದಿಯಲ್ಲಿ ಮಾಡ್ತಾಯಿದ್ದೆ. ಆದರೆ ನಮ್ಮ ಕನ್ನಡಿಗರಿಗಾಗಿ ನಾನು ಇನ್ಮೇಲೆ Kannada ಅಲ್ಲಿ ಎಲ್ಲ ಬ್ಲಾಗ್ ಮಾಡ್ತೀನಿ. ನನಗೆ ಭಾಳಷ್ಟು ಡಿ ಎಮ್ ಕಮೆಂಟ್ ಬಂದಾವ, Kannada ಅಲ್ಲಿ ನೀವು ಬ್ಲಾಗ್ ಮಾಡಿ ಅಂತ. ಸೊ ನಾನು ಇನ್ಮೇಲೆ ಹಿಂದಿಯಲ್ಲಿ ಯಾವ ಬ್ಲಾಗ್ ಮಾಡಲ್ಲ, ಈಗ ಎಲ್ಲ ಬ್ಲಾಗ್ Kannada ಅಲ್ಲಿ ಮಾಡ್ತೀನಿ. ಸೊ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ನನ್ನ ಚಾನಲ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.